ಅದ್ಭುತ ಮಾತಿನಿಂದ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಮಾದರಿಯಾದ ಕುಮಾರಿ ದೀಪಾ ಮನಗುಳಿಯವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ಘಟ್ಟ ಇಂದಿನ ಈ ಸಮಾರಂಭದ ಸನ್ಮಾನಿತರಾದ ರಥಶಿಲ್ಪಿ ಶ್ರೀ ಬಸವರಾಜ ಶಂಕರಪ್ಪ ಬಡಗೇರವರಿಗೆ ನಮ್ಮ ಸಂಘದ ಪರವಾಗಿ ಸನ್ಮಾನ. ಇವರ ಪರಿಚಯ ಮಾಡಿಕೊಡ್ಲಿಕ್ಕೆ ವೇದಿಕೆ ಮೇಲೆ ಬರುತ್ತಿದ್ದಾರೆ ಶ್ರೀಮತಿ ರೂಪಾ ಹಳಿಸಾಗರ್.
ಓಂ ಶ್ರೀ Vishwakarma ಪರಬ್ರಹ್ಮಣೇ ನಮಃ. ಪವಿತ್ರ Vishwakarma ಜನಾಂಗದಲ್ಲಿ ಜನಿಸಿದ ನಾವೇ ಧನ್ಯರು. ಮರದ ಕೆಲಸ, ಚಿನ್ನದ ಕೆಲಸ, ಕಲ್ಲಿನ ಕೆಲಸ, ಕಂಚಿನ ಕೆಲಸ, ಹೀಗೆ ಎಲ್ಲ ಕರ್ಮಗಳಲ್ಲೂ ನಿಪುಣತೆ ಪಡೆದು ಕೊಡುಗೆ ನೀಡಿದ ಸಮಾಜ ನಮ್ಮದು. ಈ ಕಾಶಿ ಶಿಲ್ಪಿಗಳು ದೇವತೆಗಳ ಜಾತ್ರೋತ್ಸವಕ್ಕೆ ರಥಗಳನ್ನ ನಿರ್ಮಿಸಿಕೊಟ್ಟು ರಥೋತ್ಸವಕ್ಕೆ ಕಾರಣರಾಗುತ್ತಾರೆ. ಇಂತಹದೇ ಒಂದು ಕಾರ್ಯದಲ್ಲಿ ಸಾಧನೆ ಮಾಡಿದ ನಮ್ಮ ಸಮಾಜದ ಹಿರಿಯರಾದ ಶ್ರೀಯುತ ರಥಶಿಲ್ಪಿ ಶ್ರೀ ಬಸವರಾಜ ಶಂಕರಪ್ಪ ಬಡಿಗೇರ್ ಇವರ ಪರಿಚಯ ನಿಮ್ಮೆಲ್ಲರಿಗೂ ಮಾಡಿಕೊಡುವುದು ನನಗೆ ತುಂಬಾ ಸಂತೋಷದ ವಿಷಯ. ಈ ರಥಗಳನ್ನ ರುದ್ರನಮಕದಲ್ಲಿ ರಥಭ್ಯು ರಥಕಾರೇ ನಮಃ ಎಂದು ಪೂಜ್ಯ ಸ್ಥಾನವನ್ನ ಕೊಡಲಾಗಿದೆ. ಇವರ ವೈಯಕ್ತಿಕ ವಿವರಕ್ಕೆ ಬಂದರೆ ಪೂರ್ಣ ಹೆಸರು ರಥಶಿಲ್ಪಿ ಶ್ರೀ ಬಸವರಾಜ ಶಂಕರಪ್ಪ ಬಡಿಗೇರ್. ಹುಟ್ಟಿದ್ದು ಗದಗ ಜಿಲ್ಲೆ ನರಗುಂದ ತಾಲೂಕು ಕಲ್ಲಾಪುರ ಸಾ bengaluru. ಇವರು bengaluru ಇನ ಕಾಮಾಕ್ಷಿ ಪಾಳ್ಯದಲ್ಲಿ ವಾಸವಾಗಿದ್ದು ಹದಿನೈದು ಏಳು ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಜನಿಸಿದರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಅಲ್ಲೇ ಮಾಡಿದರು. ತಂದೆ ದಿವಂಗತ ಶಂಕರಪ್ಪ ಬಡಿಗೇರ್, ತಾಯಿ ದಿವಂಗತ ಕಮಲಮ್ಮ ಬಡಿಗೇರ್, ಪತ್ನಿ ಶ್ರೀಮತಿ ವಿದ್ಯಾವತಿ ಶ್ರೀ ಬಡಿಗೇರ್. ಈ ದಂಪತಿಗಳಿಗೆ ಇಬ್ಬರು ಪುತ್ರರು ಹಾಗೂ ಒಬ್ಬ ಪುತ್ರಿಯರನ್ನ ಹೊಂದಿದ್ದಾರೆ. ಇವರ ಉದ್ಯೋಗಕ್ಕೆ ಬರುವುದಾದರೆ ಶ್ರೀಯುತ ರಥಶಿಲ್ಪಿ B S Badiger and sons, ಶ್ರೀಯುತ ಕುಮಾರ್ ಶಂಕರ್, ಶ್ರೀಯುತ ಕಮಲಾಶಂಕರ್ ಗುರುಕುಲ್ ರಥಶಿಲ್ಪಿಗಳು ಹಾಗೂ ರಥ ಹಾಗೂ ವಿಗ್ರಹ ವಿನ್ಯಾಸಕರು. ಇವರ ಯಶಸ್ವಿ ಜೀವನ ಮತ್ತು ಸಾಧನೆಗಳಿಗೆ ಸಂದ ಪ್ರಶಸ್ತಿಗಳು ಸಾವಿರಾರು. ಅವುಗಳಲ್ಲಿ ಕೆಲವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ karnataka ರಾಜ್ಯ ಸರ್ಕಾರದ ಪುರಸ್ಕಾರ, ಎರಡ್ ಸಾವಿರದ ಐದರಲ್ಲಿ ಅಖಿಲ ಭಾರತ ಕನ್ನಡ ಸಂಸ್ಕೃತಿ ಸಮ್ಮೇಳನ ದೆಹಲಿ ಇವರಿಂದ ಹೃದಯವಂತ ಎಂಬ ಬಿರುದಿನೊಂದಿಗೆ ಪುರಸ್ಕಾರ, ಎರಡ್ ಸಾವಿರದ ಐದು ಎಂಟು karnataka ಶಿಲ್ಪಕಲಾ ಅಕಾಡೆಮಿಯಿಂದ ಸದಸ್ಯತ್ವ ಗೌರವ, ಎರಡ್ ಸಾವಿರದ ಹತ್ತರಲ್ಲಿ ಪರಮ ಪೂಜ್ಯ ಆದಿಚುಂಚನಗಿರಿ ಶ್ರೀಗಳಿಂದ ಸನ್ಮಾನ.
ಎರಡ್ ಸಾವಿರದ ಹನ್ನೊಂದು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಸಂಸ್ಥೆ ವತಿಯಿಂದ ಅತ್ಯುತ್ತಮ ರಥಶಿಲ್ಪಿ ಪುರಸ್ಕಾರ. ಎರಡ್ ಸಾವಿರದ ಹದಿನಾರರಲ್ಲಿ ಉದಯ ನ್ಯೂಸ್ನಲ್ಲಿ ಸಂದರ್ಶನ. ಎರಡ್ ಸಾವಿರದ ಹದಿನೆಂಟರಲ್ಲಿ karnataka ರಾಜ್ಯಪಾಲರಾದ shri ವಾಜುಭಾಯಿ ವಾಲಾ ಮತ್ತು shri ಸುತ್ತೂರು ಮಠದ ಶ್ರೀಗಳು ರಂಭಾಪುರಿ ಮಠದ ಜಗದ್ಗುರುಗಳಿಂದ ಸುತ್ತೂರು ರಥ ನಿರ್ಮಾಣಕ್ಕಾಗಿ ಗೌರವದ ಸನ್ಮಾನ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ bengaluru ಆಕಾಶವಾಣಿಯಿಂದ ಸಂದರ್ಶನ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ karnataka ರಾಜ್ಯ ಸರ್ಕಾರದಿಂದ karnataka ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಇನ್ನೂ ಹಲವಾರು ಸಂಘ ಸಂಸ್ಥೆಗಳಿಂದ ಗೌರವ ಪುರಸ್ಕಾರಗಳು ಇವರ ಸಾಧನೆಯನ್ನ ಎತ್ತಿ ಹಿಡಿದಿವೆ. ಇದಷ್ಟೇ ಅಲ್ಲದೆ ನಮ್ಮ ಸಮಾಜದ ಗ್ರಾಮೀಣ ಬಡ ಪ್ರತಿಭೆಗಳಿಗೆ ಧನ ಸಹಾಯ ಹಾಗೂ ಸಾಮೂಹಿಕ ಉಪನಯನದಂತಹ ಕಾರ್ಯಕ್ರಮಗಳನ್ನ ಇವರು ಮಾಡ್ತಾ ಇದ್ದಾರೆ. ಅಂತಹ ಒಂದು ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇವರ ಸಾಧನೆ ವಿಶ್ವ ಮಟ್ಟದಲ್ಲಿ ಬೆಳಗಲಿ ಎಂದು ಪ್ರಾರ್ಥಿಸುತ್ತೇನೆ. ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯು ಈ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ತಮ್ಮನ್ನು ಸನ್ಮಾನಿಸಲು ಹೆಮ್ಮೆಯಿಂದ ಬೀಗುತ್ತದೆ. ಧನ್ಯವಾದಗಳು.
ಚಪ್ಪಾಳೆಯ ಮೂಲಕ ಶ್ರೀಯುತ ಬಸವರಾಜ್ ಬಡಗೇರವರನ್ನ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದಿಸುತ್ತೇನೆ.